4 ಗಂಟೆಗೆ ಮಳೆ ಶುರು ಆಯಿತು ನಮ್ಮೂರಲ್ಲಿ. ನಮ್ಮ ಅಡವಿಯಲ್ಲೆಲ್ಲ ಮಿಂಚು ಗುಡುಗು ಸ್ಟಾರ್ಟ್ ಆಯಿತು. ಈ ಹುಡುಗರು ಕುರಿ ಕಾಯ್ಲಕ್ಕ ಹೋಗ್ತಾರೆ ನಮ್ಮೂರಾಗ ಯೂಸ್ವಲಿ. ಅದೇ ರೀತಿ ಹೈಯಾಳದಪ್ಪ ಯಂಕಂಚಿ ಅನ್ನೋ ಮಗ ಸಂತೋಷ ಹೈಯಾಳದಪ್ಪ ಯಂಕಂಚಿ ಅನ್ನೋ ಹುಡುಗ ಕುರಿ ಕಾಯ್ಲಕ್ಕ ಹೋಗಿದ್ದ. 4:10 ಸುಮಾರ ಅವ ಕುರಿ ಕಾಯ್ಕೋತ ಬಂದು ಗಿಡದ ಬಳಿ ನಿಂತಿದ್ದ. ಆ ಗಿಡದಕ್ಕೆ ಒಂದು ಸಿಡ್ಲು ಬಿದ್ದು ಆ ಹುಡುಗ ತೀರ್ಕೊಂಡಿದ್ದಾನೆ. ಅದೊಂದು ನಮ್ಗೆ ಆಘಾತಕಾರಿ ಅಂತ ಒಂದು ಇದು ಅನಿಸ್ತದೆ, ಘಟನೆ ಅಂತ ಅನಿಸ್ತಾ ಇದ್ದ. ಅವರು ಒಂದು ಎಲ್ಲರೂ ಕೂಡಿ ಆ ಹುಡುಗನ ನೋಡಿದ್ರೆ ಹೋಗೋದ್ರಿಗೆ ತೀರ್ಕೊಂಡಿದ್ದ. ಸ್ಥಳಕ್ಕೆ ತಹಸೀಲ್ದಾರು ಮತ್ತು PSI, doctor ಎಲ್ಲರೂ ಬಂದು ಪಂಚನಾಮ ಮಾಡಿ ಅದರದ್ದೆಲ್ಲ ಏನು ನಡಿಬೇಕೆಲ್ಲ ಕಾರ್ಯಗಳನ್ನು ಮುಗಿಸ್ಯಾರ ಅವರು. ಆ ದೃಷ್ಟಿಯಿಂದ ಆ ಒಂದು ಘಟನೆಯನ್ನು ನೋಡಿ ಎಲ್ಲರೂ ನಮ್ಮ ಗ್ರಾಮದ ಜನರು ದುಃಖಭರಿತವಾಗಿದ್ದಾರೆ. ದೇವರು ಅವರಿಗೆ ಒಳ್ಳೆಯ ಒಂದು ತಡ್ಕೊಳ್ಳೋ ಶಕ್ತಿ ಕೊಡಲಿ ತಾಯಿ ತಂದೆಗೆ ಅಂತ ಕೇಳಿಕೊಂಡು ನಾನು ಮುಗಿಸುತ್ತೇನೆ.